ಈ ದಿನ ಒಬ್ಬ ರಾಕ್ಷಸನ ಕಥೆಯನ್ನು ಕೇಳೋಣ. ಒಮ್ಮೆ ಯೂಲಿಸಿಸ್ ಎನ್ನುವಂತಹ ಒಬ್ಬ ನಾವಿಕ ಇದ್ದಂತೆ. ಆತನಿಗೆ ಯಾವಾಗಲೂ ಸಮುದ್ರದಲ್ಲಿ ಪ್ರಯಾಣ ಮಾಡೋದು ಅಂದರೆ ತುಂಬ ಇಷ್ಟ ಅಂತೆ. ಒಂದು ಸಾರಿ ಸುಮಾರು 20 ಜನ ನಾವಿಕರ ಜೊತೆಯಲ್ಲಿ ಯೂಲಿಸಿಸ್ ಸಮುದ್ರದ ಪ್ರಯಾಣಕ್ಕೆ ಹೊರಟನಂತೆ. ಅವರು ಹೀಗೆ ಪ್ರಯಾಣ ಮಾಡ್ತಾ ಇರಬೇಕಾದ್ರೆ ಒಂದು ಸಾರಿ ಭಯಾನಕವಾದ ಒಂದು ಬಿರುಗಾಳಿ ಬಂದ್ಬಿಡ್ತಂತೆ. ಆ ಬಿರುಗಾಳಿಗೇನಾಯಿತು, ಹಡಗು ಎತ್ತಲು ಓಡುವುದಕ್ಕೆ ಪ್ರಾರಂಭವಾಯ್ತಂತೆ. ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಅವರ ಹಿಡಿತಕ್ಕೆ ಸಿಗಲೇ ಇಲ್ಲವಂತೆ. ಕೊನೆಗೆ ಒಂದು ಸಮುದ್ರದ ಭಯಾನಕವಾದ ತೆರೆ ಎದ್ದು ಈ ಹಡಗನ್ನು ತೆಗೆದುಕೊಂಡು ಯಾವುದೋ ಒಂದು ದೊಡ್ಡ ದ್ವೀಪಕ್ಕೆ ತಳ್ಳಿಬಿಡ್ತಂತೆ. ದ್ವೀಪ ಅಂತ ಹೇಳಿದರೆ ಒಂದು ಸಣ್ಣ ಪ್ರದೇಶ, ಸುತ್ತಲೂ ನೀರಿನಿಂದ ಆವರಿಸಲ್ಪಟ್ಟಿರುತ್ತದೆ. ಅಂಥ ಒಂದು ದ್ವೀಪಕ್ಕೆ ಹೋಗಿ ಇವರು ಬಿದ್ದರು. ಏನು ಮಾಡಬೇಕು ಅಂತ ಇವರಿಗೆ ಗೊತ್ತಾಗಲ್ಲ, ಎಲ್ಲೂ ಹೋಗಲಿಕ್ಕೆ ಜಾಗ ಇಲ್ಲ. ಎಲ್ಲರೂ ಹಡಗಿನಿಂದ ಇಳ್ಕೊಂಡು ನೋಡೋಣ, ದ್ವೀಪದಲ್ಲಿ ಯಾರಾದರೂ ಸಿಗ್ತಾರಾ, ತಮಗೇರ ಏನಾದರೂ ಊಟ ತಿಂಡಿ ಸಿಗುತ್ತದೆಯಾ ಅಂತ ಯೋಚನೆ ಮಾಡ್ಕೊಂತ ಹುಡ್ಕೆಂತ ಹೋಗ್ತಾರೆ. ಅಲ್ಲಿ ಹೋಗ್ತಾ ಇರಬೇಕಾದ್ರೆ ಒಂದು ಬೆಟ್ಟದ ಮೇಲೆ ಒಂದು ದೊಡ್ಡ ಗುಹೆ ಇತ್ತಂತೆ. ಗುಹೆ ಅಂದರೆ ಕಲ್ಲಿನಿಂದ ಆವೃತವಾಗಿರ್ತಕ್ಕಂಥ ಮನೆ. ಆ ದೊಡ್ಡ ಗುಹೆ ಹತ್ರ ಹೋಗ್ಬಿಟ್ಟು ಬಾಗಿಲು ಹಾಕಿತ್ತಂತೆ. ಬಾಗಿಲು ಹಾಕಿತ್ತಂತೆ. ಯಾರಾದರೂ ಇದ್ದೀರಾ, ಒಳಗಡೆ ಯಾರಾದರೂ ಇದ್ದೀರಾ ಅಂತ ಜೋರಾಗಿ ಕೇಳಿದ್ರಂತೆ. ಆದರೆ ಒಳಗಡೆಯಿಂದ ಯಾವ ಉತ್ತರನೂ ಬರಲಿಲ್ಲಂತೆ. ಕೊನೆಗೆ ಯೂಲಿಸಿಸ್ ತನ್ನ ಗೆಳೆಯರ ಜೊತೆಯಲ್ಲಿ ಯಾವುದೋ ಒಂದು ಮೂಲೆಯಿಂದ ಗುಹೆಯ ಒಳಕ್ಕೆ ಹೋದನಂತೆ. ಅಲ್ಲಿ ನೋಡಿದರೆ ಅದು ಒಳಗಡೆ ಒಂದು ದೊಡ್ಡ ಅರಮನೆ ಇದ್ದಂಗಿದ್ದಿತ್ತಂತೆ. ಸಾಕಷ್ಟು ವಸ್ತುಗಳೆಲ್ಲ ಇದ್ದಂತೆ. ಅಡುಗೆ ಮನೆಗೆ ಹೋದಾಗ ಯಾರೋ ಒಳ್ಳೆ ಆಹಾರವನ್ನು ತಯಾರು ಮಾಡಿ ಇಟ್ಟಿದ್ರಂತೆ. ಬಿಸಿ ಬಿಸಿಯಾದ ಅಡಿಗೆ, ತಿಂಡಿ, ಹೋಳಿಗೆ, ರೊಟ್ಟಿ ಎಲ್ಲ ಮಾಡಿದ್ರಂತೆ. ಇವರು ಮತ್ತೊಂದ್ಸರಿ ಕರೆದಂತೆ, ಯಾರಾದರೂ ಇದ್ದೀರಾ ಇಲ್ಲಿ ಅಂತ. ಯಾವ ಉತ್ತರನೂ ಬರಲಿಲ್ಲಂತೆ. ಎಲ್ಲರಿಗೂ ಹಸಿವಾಗಿತ್ತಂತೆ. ಊಟ ಮಾಡಿದ್ರಂತೆ. ಫಸ್ಟ್ ಕ್ಲಾಸಾಗಿ ಎಲ್ಲರೂ ಊಟ ಮಾಡಿ ಸಂತೋಷದಿಂದ ಇಷ್ಟೊತ್ತಿಗೆ ಅಲ್ಲೇ ಒಂದು ಕಡೆ ಮಲ್ಕೋಣ ಅಂತ ಯೋಚನೆ ಮಾಡ್ತಾ ಇದ್ರಂತೆ. ಅಷ್ಟೊತ್ತಿಗೆ ಹೊರಗಡೆಯಲ್ಲಿ ಏನೋ ದೊಡ್ಡ ಸಪ್ಪಳ ಕೇಳ್ತಂತೆ. ಏನಪ್ಪ ಅಂತ ಅವರು ಕಿಟಕಿ ಹತ್ರ ಬಗ್ಗಿ ನೋಡಿದರೆ ಒಬ್ಬ ದೊಡ್ಡ ರಾಕ್ಷಸ ಅಂತ ಭಯಾನಕವಾಗಿದ್ದಂತೆ. ಕಟ್ಟಿಗೆ ಹೊರೆ ಹೊತ್ಕೊಂಡು ಒಂದಷ್ಟು ಆಡುಗಳನ್ನು ಹೊಡ್ಕೊಂಡು ಬರ್ತಾ ಇದ್ದಂತೆ. ಇವರಿಗೆಲ್ಲ ಹೆದರಿಕೆ ಆಗ್ಬಿಡ್ತಂತೆ. ಎಲ್ಲರೂ ಹೆದರ್ಕೊಂಡು ಅಲ್ಲಲ್ಲೇ ಅಲ್ಲಲ್ಲೇ ಹೋಗ್ಬಿಟ್ಟು ಎಲ್ಲ ಮೂಲೆ ಒಳಗೆ ಕಾಣಿಸ್ತಿದ್ದಂಗೆ ಅಡಿಗೆ ಕೂತ್ಕೊಂಡ್ರಂತೆ. ಸೀದಾ ಬಂದಂತೆ. ಬಂದ್ಬಿಟ್ಟು ತನ್ನ ಆಡುಗಳನ್ನೆಲ್ಲ ಕೊಟ್ಟಿಗೆಗಳಿಗೆ ತಳ್ಳಿ ಒಳಗಡೆ ಬಂದಂತೆ. ಯಾರೋ ಮನುಷ್ಯರು ಬಂದಂಗೆ ಕಾಣಿಸ್ತಿದ್ದಾರೆ, ಯಾರಿದ್ದೀರಿ ಮನೆಯಲ್ಲಿ ಅನ್ಕಂತ ಒಳಗಡೆ ಬಂದಂತೆ. ನೋಡ್ತಾರಂತೆ, ಭಯಾನಕವಾದ ರಾಕ್ಷಸ, ಎರಡು ಕೋರೆ ಹಲ್ಲುಗಳು, ಅವನಿಗೆ ಎರಡು ಕಣ್ಣುಗಳು ಬೆಂಕಿಂಗೆ ಉರಿತಾ ಇದ್ವು ಅಂತ. ಹೆಂಗೆಲ್ಲ ನೋಡಿನಂತೆ. ಆಮೇಲೆ ಏನು ಮಾಡಿದ್ನಂತ ಗೊತ್ತಾ ಅವನು? ಆ ಬಾಗಿಲನ್ನು ಮುಚ್ಚಿಬಿಟ್ಟಂತ, ದೊಡ್ಡ ಕಲ್ಲು ಬಂಡೆ ಎತ್ತಿ ಮುಚ್ಚಿದಂತೆ. ಇವರಿಗೆ ಹೊರಗೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ಕಟ್ಟಿಗೆ ತಗೊಂಬಂದಿದ್ದಲ್ಲ, ಬೆಂಕಿ ಒಟ್ಟಿದಂತೆ. ಬೆಂಕಿ ಒಟ್ಟು ಉರಿಲಿಕ್ಕೆ ಶುರುವಾದ ಕೂಡಲೇ ಆ ಆಡುಗಳಿಂದ ಸ್ವಲ್ಪ ಹಾಲು ಕರ್ಕೊಂಬಂದಂತೆ. ಹಾಲು ಕಾಯ್ಸಕ್ಕಿಟ್ಟಂತೆ. ಹಾಲು ಕಾಯ್ಲಿಕ್ಕೆ ಶುರುವಾದ ತಕ್ಷಣ ಎಲ್ಲ ಕಡೆ ನೋಡಿದ್ನಂತೆ. ನೋಡಿದ್ರೆ ಪಾಪ ಒಂದಿಬ್ಬರು ಯಾರೋ ಮೂಲ ಹಿಂಗೆ ಅಡ್ಗಿ ಕೂತಿದ್ರಂತೆ. ಅವರಿಬ್ಬರ ಕಾಲನ್ನೇ ಕಡೆ ರೈ ಅಂತ ಎಳೆದ್ನಂತೆ. ಎಳೆದ್ಬಿಟ್ಟು ಎತ್ತೆ ಪಟಾರತ ಆ ಕಲ್ ಮೇಲೆ ಹೊಡೆದಂತೆ. ಅವರಿಬ್ಬರು ತಲೆನೂ ಒಡೆದೋಯ್ತಂತೆ. ಅವ್ರನ್ನ ಆ ಬೆಂಕಿ ಒಳಗಡೆ ಹಾಕೊಂಡು ಸರಿಯಾಗಿ ತಿಂದು ಹಾಲು ಕಾಸಿದ್ನಲ್ಲ, ಆ ಹಾಲನ್ನು ಕುಡ್ದಂತೆ. ಕುಡಿದ್ಬಿಟ್ಟು ಹಾಗೆ ಮಲ್ಕೊಂಡಂತೆ. ಎಲ್ಲರಿಗೂ ಕೊಡ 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 ಹೆದರಿಕೆ ಶುರು ಮಾಡಿ, ಏನಪ್ಪ ನಮ್ಮ ಗತಿಯೆಲ್ಲ ಏನು ಅಂತ. ಆಮೇಲೆ ಯೂಲಿಸಿಸ್ ಮೆತ್ತಗೆ ಹೊರಗಡೆ ಬಂದಂತೆ. ತನ್ನ ಗೆಳೆಯರಿಗೆಲ್ಲ ಹೇಳಿದಂತೆ, ಹೆದರಬೇಡಿ, ಏನಾರು ಮಾಡಿ ಇವರಿಂದ ತಪ್ಪಿಸ್ಕೊಬೇಕು, ಇಲ್ಲ ಬಂದು ನಮ್ಮನ್ನು ಎಲ್ಲ ಕೊಂದು ಬಿಡ್ತಾನೆ. ಹೌದು, ಅಯ್ಯೋ ಏನು ಮಾಡಬೇಕು ಏನು ಮಾಡಬೇಕು ಅಂತ ಎಲ್ಲರೂ ಅಳ್ತಾ ಇದ್ರಂತೆ. ಕೊನೆಗೆ ಅವರಿಗೆಲ್ಲ ಸಮಾಧಾನ ಮಾಡಿದಂತೆ, ಇವತ್ತು ಮಲ್ಕಳಿ, ನಾಳೆ ಏನಾದ್ರು ಪ್ಲ್ಯಾನ್ ಮಾಡೋಣ ಅಂತ. ಮಾರನೇ ದಿವಸ ಬೆಳಿಗ್ಗೆ ಎದ್ನಂತೆ. ಎದ್ದು ಮತ್ತಿಬ್ಬರನ್ನ ಎಳ್ಕೊಂಡಂತೆ. ಅವರನ್ನು ಹಂಗೆ ಪಟಾರತ ಕಲ್ ಮೇಲೆ ಹೊಡೆದಂತೆ. ಅವರಿಬ್ಬರು ಸತ್ತೋದ್ರಂತೆ. ಅವರನ್ನು ತಿಂದು ಆ ಹಾಲು ಕುಡ್ಕೊಂಡು ಎಲ್ಲ ಆಡುಗಳನ್ನು ಬಿಡಿಸ್ಕೊಂಡು ಹೊರಕ್ಕೆ ಹೋದಂತೆ. ಹೋಗುವಾಗ ಕಲ್ಲು ಬಂಡೆ ಸುತ್ತಿ ಹಾಕಿದ್ರು, ಮಧ್ಯಕ್ಕೆ ಅಡ್ಡಿಟ್ಬಿಟ್ಟಂತೆ. ಇವರು ಯಾರಿಗೂ ಹೊರಗೆ ಹೋಗೋಕ್ಕಾಗಲ್ಲ. ಅವನು ಆ ಕಡೆ ಹೋದ್ಕೊಳ್ಳಿ ಎಷ್ಟು ಪ್ರಯತ್ನ ಪಟ್ಟರು ಇವರಿಗೆ ಬಂಡೆಯನ್ನು ಹರಿಸ್ಲಿಕ್ಕೆ ಆಗಲೇ ಇಲ್ಲಂತೆ. ಆಮೇಲೆ ಏನಪ್ಪ ಮಾಡೋದು ಅಂತ ಭಾರಿ ಯೋಚನೆ ಮಾಡಿದಂತೆ. ಕೊನೆಗೆ ಯೂಲಿಸಿಸ್ ಒಂದು ಪ್ಲಾನ್ ಮಾಡಿದಂತೆ. ಸುಂದಿರು, ಇವತ್ತು ಒಂದು ಕೆಲಸ ಮಾಡೋಣ, ಅವನು ಮಲಗಿದಾಗ ಅವನ ಕಣ್ಣಿಗೆ ಒಂದು ಬೆಂಕಿ ಕೊಳ್ಳಿಯಿಂದ ಚುಚ್ಚಿಬಿಡೋಣ, ಆಗ ಸತ್ತೋಗ್ತಾನ ಅವನು ಅಂತ ಹೇಳಿದ. ಹಾಗೆ ಮಾರನೇ ದಿವಸ ಸಾಯಂಕಾಲನೂ ಬಂದಂತೆ. ಬಂದವನೇ ಮತ್ತೆ ಒಳಗಡೆ ಬಂದು ಮತ್ತೆ ಹಾಲು ಕರ್ಕೊಂಬಂದು ಮತ್ತಿಬ್ಬರನ್ನು ಅದೇ ರೀತಿ ಪಟಾರತ ಹೊಡೆದಂತೆ. ಸತ್ತತ್ಲ ಹೋದ್ರಂತೆ. ಅವರನ್ನು ತಿನ್ನಂತೆ, ಹಾಲು ಕಾಶಿ ಕುಡ್ದಂತೆ. ಕುಡ್ಕೊಂಡು ಆರಾಮಾಗಿ ಮಲಗಿದಂತೆ. ಮಲಗಿ ನಿದ್ರೆ ಮಾಡ್ತಾ ಇದ್ದಂತೆ. ಆಗ ಯೂಲಿಸಿಸ್ ಮೆತ್ತಗೆ ಹೊರಗಡೆ ಬಂದು ಆ ಕೊಳ್ಳಿ ಇತ್ತಲ್ಲ, ಒಂದು ಬೆಂಕಿ ಕೊಳ್ಳಿ ತಗೊಂಡಂತೆ. ಅವನು ಅವನ ಗೆಳೆಯ ಅವನ ಕಣ್ಣೊಳಗಡೆ ಚುಚ್ಚಿ ಬಿಟ್ರಂತೆ. ಚುಚ್ಚಿ ಕೂಡ ಅಯ್ಯೋ ಅಂತ ಕೂಗಿದಂತೆ. ಕೂಗಿ ಕೂಡ ಓಡೋಗ್ಬಿಟ್ರು ಅವರು. ಆಮೇಲೆ ಹಿಂಗೆಲ್ಲ ಹುಡುಕ್ತಾನೆ, ಕಣ್ಣು ಕಾಣಲ್ಲ, ಉರಿ ಉರಿ ಅಯ್ಯೋ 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 ಅಂತ ಕೂಗಿದಂತೆ. ಎಷ್ಟಂದ್ರೆ ಇವ್ರು ಯಾರು ಸಿಗಲಿಲ್ಲಂತೆ. ಆಮೇಲೆ ಅಕ್ಕಪಕ್ಕದವರೆಲ್ಲ ಬಂದು ಕೇಳಿದ್ರಂತೆ ಕೂಗ ಹೊಡೆತಕ್ಕೆ ಏನಾಯ್ತು, ಅವನ ಹೆಸರು ಪಾಲಿಫೇಮಸ್ ಅಂತ. ಪಾಲಿಫೇಮಸ್ ಏನಾಯ್ತು, ಹೋಗಿ ಯಾಕೆ ಅಳ್ತಾ ಇದೀಯಾ ಅಂತ ಕೇಳಿದೆ. ಯಾರೋ ಬಂದು ನನ್ನನ್ನು ಕಣ್ಣು ಚುಚ್ಚಿ ಕೊಲ್ತಾ ಇದ್ದಾರೆ, ಯಾರೋ ಗೊತ್ತಿಲ್ಲ ಗೊತ್ತಿಲ್ಲ, ನಿನಗೆ ಯಾರೋ ಗೊತ್ತಿಲ್ಲ ಆದ್ರೆ ದೇವರ ಶಿಕ್ಷೆ ಇರಬೇಕು, ನಾವು ಏನೂ ಮಾಡೋಕ್ಕಾಗಲ್ಲ ಅಂತವರೆಲ್ಲ ಹೊರಟೋದ್ರಂತೆ. ಇಡೀ ರಾತ್ರಿ ಕೂಗಿದಂತೆ. ಬೆಳಗಾಗೆದ್ದವನು ಕಲ್ಲು ಸರಿಸ್ಬಿಟ್ಟು ಅದ್ರ ಪಕ್ಕದಲ್ಲಿ ಇವನೇ ಕೂತ್ಕೊಂಡಂತೆ, ಯಾರು ಬರ್ತಾರ ನೋಡೋಣ ಅಂತ. ಹಿಂಗೆ ನೋಡ್ತಾನಂತೆ, ಕೂತ್ಬಿಟ್ಟಿದ್ದಾನೆ. ತನ್ನ ಆಡುಗಳನ್ನೆಲ್ಲ ಬಿಡ್ತಿದ್ದಂತೆ. ಆ ಯುಲಿಸಿಸ್ ಏನು ಮಾಡಿದ ಗೊತ್ತಾ, ಪ್ಲಾನ್ ಮಾಡಿ ಹೊಟ್ಟೆ ಅಡಿಗಡೆ ಒಬ್ಬೊಬ್ಬರನ್ನ ಕಟ್ಟಿ ಕಟ್ಟಿ ಹೊರಗೆ ಬಿಟ್ಟಂತೆ. ಆಡುಗಳ ಜೊತೆಗೆ ಹೊರಟೋದ್ರು. ಇವನ್ ಮೇಲೆಲ್ಲ ಮುಟ್ತಿದ್ದಂತೆ, ಎಲ್ಲ ಮುಟ್ಟಿರೋ ಸಿಕ್ಕಲಿಲ್ಲ. ಎಲ್ಲ ಹೊರಗಡೆ ಹೋದ ತಕ್ಷಣ ದೂರ ಹೋಗಿ ತಮ್ಮ ಹಡಗಿದ್ದಲ್ಲಿ ಹೋದ್ರಂತೆ. ಅಲ್ಲಿಂದ ಯುಲಿಸಿಸ್ ಕೂಗಿನಂತೆ, ಏ ರಾಕ್ಷಸ ಪಾಲಿಫೇಮಸ್, ನಿನ್ನನ್ನು ಕೊಂದಿರೋರು ನಾವು, ದೇವರಲ್ಲ, ಗೊತ್ತಾಯ್ತಾ? ನಮ್ಮನ್ನು ಅಮಾನುಷವಾಗಿ ಹೊಡೆದು ತಿಂದಿದ್ದೀಯಾ, ಅದಕ್ಕೋಸ್ಕರ ನಿನ್ನನ್ನು ಕೊಂದಿದ್ದೀ, ಸಾಯಿ ನೀನು ಅಂದ. ಸಿಟ್ಟಿಂದ ಅಲ್ಲೊಂದು ಕಲ್ಲು ಬಂಡೆ ಇತ್ತಂತೆ, ತೆಗೆದು ಎಸ್ತಂತೆ ಇವರು ಹಡಗಿನ ಹತ್ತಿರ. ಆ ಹಡಗಿನ ಸ್ವಲ್ಪ ದೂರ ಹೋಗಿ ಬಿತ್ತಂತೆ. ಆ ಥರ ಯಾರಿಗೂ ತೊಂದರೆ ಆಗಲಿಲ್ಲಂತೆ. ಅವರೆಲ್ಲರೂ ಅಲ್ಲಿಂದ ಹೊರಟು ಹೋದ್ರಂತೆ.